ಚಳ್ಳಕೆರೆ ನಗರದ ಸೂಜಿಮಲ್ಲೇಶ್ವರ ನಗರದಲ್ಲಿ ರಾಜಕಾಲುವೆ ಮಾಯವಾದ ಪರಿಣಾಮ ಇಡೀ ಪ್ರದೇಶ ಕೊಳಚೆ ನೀರಿನ ಕೆರೆಯಂತಾಗಿದೆ. ನಗರದ ತ್ಯಾಜ್ಯ ನೀರು ಸರಾಗವಾಗಿ ಹರಿಯದೆ ರಸ್ತೆಗಳಲ್ಲಿ ಹಾಗೂ ಮನೆಗಳ ಮುಂದೆ ನಿಂತು ಇದೀಗ ಮನೆಗಳ ಒಳಗೂ ನುಗ್ಗುತ್ತಿದೆ. ದುರ್ವಾಸನೆಯ ಕೊಳಚೆ ನೀರಿನಿಂದ ನಿವಾಸಿಗಳು ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದು, ವಿಷಜಂತುಗಳ ಭೀತಿ ಹೆಚ್ಚಾಗಿದೆ. ಕೊಳಚೆ ನೀರಿನಿಂದ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಜ್ವರ, ಚರ್ಮ ರೋಗಗಳ ಭೀತಿ ಎದುರಾಗಿದೆ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ಹಲವು ಬಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಶಾಶ್ವತ ಪರಿಹಾರ ಸಿಕ್ಕಿಲ್ಲ ಎಂದು ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಕ್ಷಣ ರಾಜಕಾಲುವೆ ತೆರವುಗೊಳಿಸಿ ತ್ಯಾಜ್ಯ ನೀರು ಹರಿವಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಸೂಜಿಮಲ್ಲೇಶ್ವರ ನಗರ ನಿವಾಸಿಗಳು ಆಗ್ರಹಿಸಿದ್ದಾರೆ. ಈ ಕುರಿತು ಸ್ಥಳೀಯರ ಆಕ್ರೋಶದ ನುಡಿಗಳನ್ನ ನೀವೇ ಕೇಳಿ.
ರಾಜಕಾಲುವೆಯಿಂದ ಯಾರು ಬಂದು ಇಲ್ಲಿ ಇಷ್ಟು ಕಚ್ಚೆ ಸೊಳ್ಳೆಗಳು, ಡೆಂಗ್ಯೂ ಜ್ವರಗಳು ಬಂದ್ರು ಯಾರು ಸಮೇತ ಇಲ್ಲಿ ಬಂದು ಬಗ್ ನೋಡಿಲ್ಲ.
ಎಲ್ರೂ ಯಾರು ಬಂದು ನೋಡಿಲ್ಲ.
ಮಕ್ಕಳುಗಳಿದ್ದಾರೆ ಮನೆಗಳಲ್ಲಿ. ಇಷ್ಟು ಚರಂಡಿ ಇಷ್ಟೆಲ್ಲ ತುಂಬಿ ಒಳಗೆಲ್ಲ ನುಗ್ಗಿದ್ರು ಒಬ್ರು ಸಮೇತ ಇಲ್ಲಿ ಬಂದಿರಲ್ಲ.
ಯಾರನ್ನ ಹೇಳಿದ್ರು ಅವ್ರಿಗೆ ಹೇಳ್ತಾರೆ ಸರ್, ನಿನ್ ಹೋಗಳಿಗೆ ನಿನ್ಗೆ ಯಾಕಮ್ಮ ಅಂತ ಹೇಳ್ತಾರೆ.
ಇಲ್ಲಿರುವಂತ ಅಧ್ಯಕ್ಷರುಗಳಾಗ್ಲಿ ಇಲ್ಲಿರುವಂತ ಅಧ್ಯಕ್ಷರಾಗ್ಲಿ ಯಾರಾದ್ರೂ ಬಂದು ಇಲ್ಲಿ ಮಾತಾಡಿ, ಯಾರಾದ್ರೂ ಬಂದು ಇಲ್ಲಿ ಇಷ್ಟು ಸಮಸ್ಯೆ ಇದ್ರು ಒಬ್ರು ಸಮೇತ ಬಗ್ ನೋಡಲ್ಲ. ಎಲೆಕ್ಷನ್ ಇದ್ದಾಗ ಮಾತ್ರ ಬರ್ತಾರೆ ಅಷ್ಟೇ ಓಟ್ ಕೇಳಕ್ಕೆ.
ಬರ್ತಾರೆ ಅಷ್ಟೇನೆ ಓಟ್ ಕೇಳಕ್ಕೆ.
ಅದ್ ಬಿಟ್ಟು ಯಾರು ಈ ತರ ಸಮಸ್ಯೆ ಇದೆ, ಈ ಜನಗಳಿಗೆ ಏನ್ ತೊಂದ್ರೆ ಇದೆ, ಯಾರು ಬಂದು ಏನು ಮಾತಾಡಲ್ಲ, ಯಾರು ಬಂದು ಏನು ಸಮಸ್ಯೆ ಇದೆ ಅಂತ ಕೇಳೋದು ಇಲ್ಲ.
ಯಾರು
ಇಲ್ಲಿ ಇಷ್ಟೆಲ್ಲ ಕೊಳ್ ಕೊಳ್ತು ಹೋಗ್ತೈತಲ್ಲ, ಇಲ್ಲಿ ಯಾರಾದ್ರೂ ಒಬ್ರಾದ್ರೂ ಬಂದು ನೋಡೋದ? ಯಾರು ನೋಡಲ್ಲ. ಎಲ್ಲ ಎಲ್ಲ ನಗರ ಪೂರ್ತಿ ನಗರದೆಲ್ಲ ನೀರ್ ಇಲ್ಲಿ ನಿಂತ್ಕೊಳತ್ತೆ.
ಇಡೀ ನಗರದ ನೀರು ಇಲ್ಲೇ ಬರ್ತಾವ.
ಒಬ್ರು ಸಮೇತ ಇಲ್ಲಿ ಬಂದ್ ನಿಂತ್ಕೊಂಡು ನೋಡೋದಷ್ಟೇ, ನೋಡ್ಕೊಂಡೆಲ್ಲ ಹೋಗ್ಬಿಡ್ತಾರೆ.
ಆ ಚರಂಡಿ ಫುಲ್ ಆಗ್ಬಿಟ್ಟಿದೆ.
ನೋಡ್ಕೊಂಡಲ್ಲೇ ಹೋಗ್ತಾರೆ ಸರ್.
ಯಾರು
ಯಾರು ಏನು
ಚರಂಡಿ ಫುಲ್ ಆಗ್ಬಿಟ್ಟಿದೆ.
ಸಮೇತ ಯಾರು
ಮಾತಾಡಲ್ಲ, ಏನಿಲ್ಲ.
ಮನೆ ಒಳಗ್
ಹ್ಞೂ
ಸಮೇತ ಬರಲ್ಲ.
ಬರ್ತಾವ ನೀರು.
ಮಾಡ್ತೀವಮ್ಮ, ಹದಿನೈದು ದಿವಸ ಅಂತ ಬಂದ್ ಮಾತಾಡ್ತೀವಿ ಅಷ್ಟೇನೆ ಮಾಡ್ತೀವಿ.
ಮಾಡ್ತೀವಿ ಅಷ್ಟೇ, ಏನು ಆಗುತ್ತೆ ಅಷ್ಟೇ ಹೇಳೋದು.
ಇನ್ನು ಎಂಟು ದಿವಸಕ್ಕಾಗುತ್ತೆ, ಹದಿನೈದು ದಿವಸಕ್ಕಾಗುತ್ತೆ, ಇಷ್ಟೇ ಹೇಳ್ತಾರೆ, ಹೋಗ್ತಾರೆ.
ಯಾರು ಸಮೇತ ಮುಂದೆ ಬಂದು ಮಾಡಲ್ಲ, ಯಾರು ಇದ್ ಮಾಡಲ್ಲ.
ಆ ಚರಂಡಿ ತಗ್ಸಕ್ ಹೇಳಿದ್ರೆ ಒಂದ್ ದಿವಸ ಕಳಿಸ್ತಾರೆ, ಅವ್ರು ಮಾಡಿದ್ರು ಮಾಡಿದ್ರು, ಇಲ್ದಿದ್ರೆ ಅಷ್ಟೇ, ಅದೇ ಹೋಗ್ತಾರೆ,
ಅವ್ರವ್ರ ಸೈಟ್ಗಳಲ್ಲಿ ಮಾತ್ರ ಬಂದೋಬಸ್ತ್ ಮಾಡ್ಕೊಂತಾರೆ, ಸುಮ್ನೆ ಇದ್ಬಿಡ್ತಾರೆ ಅಷ್ಟೇ.
ಮಾಡ್ಕೊಂತಾರೆ. ಹ್ಮ್ ಇನ್ನು ಇದ್ದರ್ಗೇನು ಯಾರು ಯಾರು ಮಾತಾಡಲ್ಲ.
ಇನ್ನ ಇದ್ದದ್ದು ಏನಾನ ಆಗ್ಲಿ, ಮನೆಗೆ ಯಾರಾದ್ರೂ ಜ್ವರಗಳು ಬಂದು ಸತ್ತೋದ್ರುನು ಪರವಾಗಿಲ್ಲ, ಹಂಗಿರ್ತಾರೆ ಇಲ್ಲಿ.
ಸಣ್ಣ ಸಣ್ಣ ಮಕ್ಳು ಇರ್ತಾರೆ.
ಹಂಗಿರೋದ್ ಸಣ್ಣ ಸಣ್ಣ ಮಕ್ಳು ಇರೋರು ಹಂಗೆ ಇರ್ಬೇಕು. ಬರೀ ಆಸ್ಪತ್ರೆಗಳಿಗೆ ನಾವ್ ಇಟ್ಕೊಂಡ್ ನಾವೇ ಇದ್ ಮಾಡ್ಕೋಬೇಕಾಗತ್ತೆ.
ಆ ಸ್ಮೆಲ್ಲಿಗೆ ಎರಡ್ ಮೂರ್ ಹಾವು ಬಂದಿದಾವೆ, ಮಕ್ಳಿದಾವೆ.
ಮೂ ನಾಲ್ಕೈದು ಹಾವುಗಳು ಬಂದಿದಾವ್ ಮೊನ್ನೆ ಹೋದ್ ವಾರದಲ್ಲಿ.
ಇದೇ ಇದೇ ಚರಂಡಿಗೆ
ಆ ಹಾವೆಲ್ಲ ನಾವೇ ನೋಡ್ಕೊಬೇಕು, ನಾವೇ ಸಾಯಿಸ್ಬೇಕಾಗುತ್ತೆ.
ಎಲ್ಲೇ ನೋಡ್ಕೊಂಡಿರ್ತೀವಿ, ಹಗಲೆಲ್ಲ.
ಅದೇ ಇಷ್ಟೆಲ್ಲ ಗಲೀಜಿದ್ರೆ ಹೆಂಗ್ ಮಾಡಕ್ಕಾಗುತ್ತೆ ಹೇಳ್ರಿ?
ಇಷ್ಟೆಲ್ಲ ಹುಳ ಉಪ್ಪಳೆಗಳು ಎಲ್ಲ ಬರ್ತಾವೆ ಒಳಗಡೆ.
ಹುಳ ಉಪ್ಪಡೆ ಮಕ್ಳು ಮರಿ ಅವ್ ಕಾದ್ಕಂಡೇ ಇರ್ಬೇಕು ಮಕ್ಕಳಿಗೆ ಎಲ್ಲನ ಮನೆಗಳೇ.
ಮಕ್ಳು ಮರಿ ಎಲ್ಲಿ ಹೋಗ್ಬೇಕು? ಕಾತ್ಕೊಂಡು ಮಕ್ಳಿಗ್ ನೋಡ್ಕೊಂಡೇ ಇರ್ಬೇಕು ಮನೆಗಳಲ್ಲಿ. ಯಾರ್ ಬಂದು ಇದ್ ಮಾಡ್ತಾರೆ ಇಲ್ಲಿ?
ಹೇಳ, ಅದು ಕ್ಲೀನಾಗಿ ಹೇಳು.
ತೊಂಬತ್ಮೂರು ಸರ್ವೆ ನಂಬರ್.
ಆ ಚರಂಡಿನೂ ಸಮೇತ ತೆಗಿಯಕ್ ಬರಲ್ಲ
ಒಂಬತ್ಮೂರಲ್ಲ ಅದು.
ಮಂಜಣ್ಣ ಸಾಗರ ಮುಚ್ಚಿದ್ದಾನಲ್ಲಿ ಅವ್ರದ್ದು ಅದು ಸರ್ವೆ.
ಯಾರು. ನಾವೇ ತೆಗ್ದಾಕ್ಬೇಕು, ನಾವೇ ಎತ್ತಾಕ್ಬೇಕು ಅದನ್ನ
ಅಲ್ಲ,
ಅದ್ರಾಗ ನೀರು
ಚರಂಡಿ.
ನೋಡ್ದಲ್ಲಮ್ಮ, ಈಗ ಎತ್ತಾಕಿತ್ತಲ್ಲ.
ಹೋಗಂಗಿಲ್ಲ, ಬೇರೆ ಕಡೆಗೆ ನೀರು ಬಿಡಬೇಕು.
ಎಲ್ಲರೂ ಅವ್ರವ್ರ ಮನೆ ಮುಂದೆ ಅವ್ರವ್ರ ಎತ್ತಕ್ಕೆ.
ನೀರು
ಅದ್ರಾಗ ನೀರು ಬಿಡಂಗಿಲ್ಲ, ಬೇರೆ ಕಡೆಗೆ ನೀರು ಬಿಡ್ಬೇಕಣ್ಣ.
ಈ ಮಳೆ ಬಂದ್ರೆ ನೀರು
ಅದು ಪಟ್ಟ ಜಮೀನಿಗೆ ನೀರು ಬಿಡ್ತಿರಲ್ಲ ಅಂತ ದಿವಸ ಮುಚ್ಚುತ್ತಾರೆ, ದಿವಸ ತೆಗಿತಾರೆ. ಸರಿ ಅಣ್ಣ.
ಈ ಚರಂಡಿ ಎಲ್ಲ ಕ್ಲೀನ್ ಮಾಡೋದು ಯಾವಾಗ ಮಾಡ್ತದ, ಏನು ಕತೆ? ಹಾಂ, ನಮಗೆ ಭಾಳ ತೊಂದರೆ ಆಗ್ತಿದೆ. ಹಾಂ, ಸೊಳ್ಳೆ ಕಾಟ, ಹುಡುಗರಿಗೆ ಚೆನ್ನಾಗಿಲ್ದಂಗೆ ಆಗ್ತಾಯಿದೆ. ಹುಡುಗರು ನೋಡಿದರೆ ಸುಮ್ಮನೆ ಜ್ವರ ಬಂದು ಮಕ್ಕಂತಿದ್ದಾರೆ. ಯಾರಿಗೆ ಹೇಳ್ಬೇಕು, ಏನು ಕತೆ ನಮ್ಮದು?
ಹದಿನೈದು ದಿವಸ ತಿಂಗ್ಳಾನ್ಗಟ್ಲೆ ಹಿಂದೆ ಜ್ವರ ಬಂದವ್.
ಸುಮ್ಮನೆ ದುಡ್ಡು, ನೀರೇ ಹೋಗಂಗಿಲ್ಲ. ಆ ಚರಂಡಿ ಮಾಡಿದ್ರೆ ನೀರು ಹೋಗ್ದಿದ್ದಂಗೆ ಮಾಡಿಕ್ಕಿದ್ದಾರೆ.
ಅಲ್ಲಿ ಹಳ್ಳ ಎಲ್ಲ ಮುಚ್ಕೊಂಬಂದಾರ.
ಅದೆಲ್ಲ ಮುಚ್ಚಾಕಿದ್ದಾರೆ ನೋಡ್ರಿ. ಅದು
ಹಳ್ಳ ರಾಜಕಾಲುವೆ ಎಲ್ಲ ಮುಚ್ಚಾಕಿದ್ರು ಅಂತ ಹೇಳಪ್ಪ.
ರಾಜಕಾಲುವೆ ಎಲ್ಲ ಮುಚ್ಚಾಕಿದ್ದಾರೆ.
ರಾಜಕಾಲುವೆ ಎಲ್ಲಿತ್ತು ಇಲ್ಲಿ?
ಇಲ್ಲೇ ಸರ್.
ಇಲ್ಲೇ ಇತ್ತ?
ಇದೇ ರಾಜಕಾಲುವೆ.
ಹಾಂ,
ಇದೆ ಸರ್, ಅದು ರಾಜಕಾಲುವೆ.
ಹಾಂ, ಇದೇ.
ತೋರಿಸ್ ಬರ್ರಿ ಹಿಂಗಂದ್ರೆ ಈ ಕಡೆ ಬೆಳ್ ತೋರಿಸ್ಬಾರಮ್ಮ, ಬೆಳ್ ತೋರಿಸ್ಬರ್ರಿ, ತೋರ್ಸು.
ನಾ ಈಗ ನಾವು ನಾವು ಹುಟ್ಟಿದ ಕಿಲ್ಗೂ ಈಗ ನೋಡಿ, ಇದೇ ರಾಜಕಾಲುವೆ.
ಹಾಂ
ಇಲ್ಲಿಂದ ಅಲ್ಲಿಂದ ಕೆರೆ ಕಾಲುವೆಯಿಂದ ಇಲ್ಲಿಂದ ರಾಜಕಾಲುವೆ ಅದು.
ಹಾಂ,
ಎಲ್ಲ ಮುಚ್ಚಿದಾರಲ್ಲ.
ಹಾಂ, ಈಗ ಹ್ಞೂ ಎಲ್ಲ ಮುಚ್ಚಿಬಿಟ್ರು.
ಕ್ಲೋಸ್ ಮಾಡಿದ್ರು ಅದನ್ನ.
ಇವಾಗ ನೀರಿಂದು ಭಾಳ ತೊಂದರೆ.
ಯಾರು ಮುಚ್ಚಿದ್ಯಾರಮ್ಮ?
ಯಾರು ರೋಡ್ ಮಾಡೋರು?
ಮಂಜಣ್ಣ, ಮಂಜಣ್ಣ ಮಿಲ್ಲರು.
ಮಿಲ್ಲರ್, ಹ್ಞೂ, ಆ ಮಿಲ್ಲರು.
ಮಾತಾಡಪ್ಪ ನೀನು.